ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಇನ್ನೊಂದು ವಿಚಾರ ಸತ್ಸಂಗದಲ್ಲಿ ನಿಮಗೆ ತಿಳಿಸುವಂಥದ್ದು ಏನಂದರೆ, ಸಾಕಷ್ಟು ಜನ ಮನೆಗಳಲ್ಲಿ ನಮಗೆ ಇತ್ತೀಚೆಗೆ ಅಂದರೆ ಸುಮಾರು ಈ ಲಾಕ್ಡೌನ್ ಆದಾಗಲಿಂದ, ಫಸ್ಟ್ ಲಾಕ್ಡೌನ್ ಸೆಕೆಂಡ್ ಲಾಕ್ಡೌನ್ ಆದಾಗಲಿಂದ ಸಾಕಷ್ಟು ಕೇಸುಗಳು ಈ ರೀತಿ ಬಂದಿದೆ. ಮನೆಯಲ್ಲಿ ಗಂಡ ಮತ್ತು ಹೆಂಡತಿ ಸದಾ ಜಗಳ, ಮಕ್ಕಳ ಜೊತೆ ಜಗಳ, ಅಥವಾ ಮನೆಯಲ್ಲಿರೋ ಅತ್ತೆ ಮಾವನ ಜೊತೆ ಜಗಳ, ಇಲ್ಲ ಯಾರ್ಯಾರು ಕುಟುಂಬದಲ್ಲಿ ಸದಸ್ಯರು ಇರ್ತಾರೋ ಇವ್ರ ಜೊತೆ ಎಲ್ಲ ಜಗಳ. ರೀಸನ್ ಏನು ಅಂದರೆ, ಇದು ಜಗಳ ಅಂತಂದರೆ ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದರೆ ಡಿವೋರ್ಸ್ ಮಟ್ಟಕ್ಕೆ ಹೋಗಿದೆ, ಮನೆ ಬಿಟ್ಟು ಹೋಗುವಂಥ ಮಟ್ಟಕ್ಕೆ ಹೋಗಿದೆ, ಸೂಸೈಡ್ ಮಾಡ್ಕೊಳ್ಳುವಂಥ ಮಟ್ಟಕ್ಕೆ ಹೋಗಿದೆ. ಮನೆ ಬಿಟ್ಟು ಓಡೋಗ್ಬಿಟ್ಟವ್ರೆ, ಅವ್ರ ಕೈಲಿ ತಡೆಯೋಕ್ಕಾಗ್ದಿರ ಸೂಸೈಡ್ ಮಾಡ್ಕೊಳ್ಳೋಕೆ ಎರಡು ಮೂರು ಸಲ ಪ್ರಯತ್ನ ಮಾಡಿದ್ದಾರೆ. ಏನು ರೀಸನ್ನು ಅಂತ ಅದನ್ನು ಆಳವಾಗಿ ಹುಡುಕಿದ್ರೆ ಅದರಲ್ಲಿ ನಿಮಗೆ ಈ ಜಗಳಕ್ಕೆ ಕಾರಣಗಳು ತಿಳಿಸ್ತೀನಿ. ಅಂದರೆ ಒನ್ ವೇ ಟೂ ವೇ ಅನ್ನೋದನ್ನು ನೀವೆಲ್ಲರೂ ಬಹಳ ಅದೊಂದು ಮಹಾವಿದ್ಯೆ ಅಂತ ನಾನು ಕರಿತೀನಿ. ಅದನ್ನು ನೀವು ಕಲಿಬೇಕು, ಅದನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು. ಏನಂದರೆ, ಒಂದು ಉದಾಹರಣೆ, ಹೆಂಡತಿ ಗಂಡನಿಗೆ ಅಥವಾ ಮಕ್ಕಳಿಗೆ ಹೇಳ್ತಾ ಇದ್ದಾಳೆ, ನೀವು ಇದನ್ನು ಮಾಡಿ ಇದನ್ನು ಮಾಡಿ ಅಂತ, ಏನೋ ಒಂದು ಕ್ರಿಯೆ ಮಾಡಿ ಅಂತ ಹೇಳ್ತಾ ಇದ್ದಾಳೆ. ಅದನ್ನು ಅವ್ರು ಮಾಡಲ್ಲ. ಉದಾಹರಣೆ ಕೊಟ್ಟು ಹೇಳ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ ಇದು ಆಲೂಗೆಡ್ಡೆ ಪಲ್ಯ ತಿನ್ನೋಡಿ ಅಂತ ಹೇಳ್ತಾ ಇದ್ದಾಳೆ. ಆಲೂಗೆಡ್ಡೆ ಗಂಡನಿಗೆ ಅಲರ್ಜಿ, ಮಕ್ಕಳಿಗೆ ಇಷ್ಟ ಇಲ್ಲ. ಅವ್ರು ತಿನ್ನಲಿಲ್ಲಲ್ಲ ಅಂತ ಹೇಳಿ ಇವಳಿಗೆ ಕೋಪ, ನಾನು ಇಷ್ಟು ಕಷ್ಟಪಟ್ಟು ಮಾಡಿದ್ದೀನಿ, ಅವ್ರು ತಿನ್ನಲಿಲ್ಲ ಅವ್ರು ತಿನ್ನಲಿಲ್ಲ ಅಂತ. ಅಂದರೆ ಇದು ಅತಿರೇಕಕ್ಕೆ ಹೋಗಿರುವಂತಹ ವಿಚಾರಗಳು. ಸಣ್ಣ ವಿಚಾರ ಅಂತ ಅನಿಸುತ್ತೆ, ಖಂಡಿತವಾಗ್ಲೂ ಸಣ್ಣ ವಿಚಾರ ಅಲ್ಲ. ಈಕೆಗೆ ಬದನೆಕಾಯಿ ಇಷ್ಟ ಅಂತ ಹೇಳಿ ಗಂಡನಿಗೂ ಬದನೆಕಾಯಿ ತಿನ್ನಬೇಕು, ಮಕ್ಕಳು ಬದನೆಕಾಯಿ ತಿನ್ನಬೇಕು, ಅವ್ರ ಸ್ನೇಹಿತರು ಬಂಧು ಬಳಗದವ್ರು ಎಲ್ಲರೂ ಕೂಡ ಬದನೆಕಾಯಿ ತಿನ್ನಬೇಕು. ಯಾವ ಯಾರು ಇದನ್ನು ಒಪ್ಕೊಳ್ತಾರೆ? ಕೆಲವರಿಗೆ ನಿಜವಾಗ್ಲೂ ಅಲರ್ಜಿ. ಒಂದು ಮನುಷ್ಯನಿಗೆ ಇಷ್ಟ ಇದೆ, ಇಷ್ಟ ಇಲ್ಲ, ಇದು ಎರಡೇ. ಅದು ತಿನ್ನೋ ಆಹಾರದಲ್ಲಾಗಿರಬಹುದು, ಆಹಾರ ಪದಾರ್ಥಗಳಲ್ಲಾಗಿರಬಹುದು, ಉಡುವಂಥ ಉಡುಗೆ ತೊಡುಗೆಗಳಲ್ಲಾಗಿರಬಹುದು, ನೋಡುವಂಥ ನೋಟ ಆಗಿರಬಹುದು, ಯಾವುದೇ ಸ್ಥಳಗಳಾಗಿರಬಹುದು, ಯಾವುದೇ ವ್ಯಕ್ತಿಗಳಾಗಿರಬಹುದು. ನನಗಿಷ್ಟ ಇದೆ, ನನಗಿಷ್ಟ ಇಲ್ಲ, ಇದು ಎರಡೇ ಜಗತ್ತಲ್ಲಿರೋದು. ಬಹಳ ತುಂಬ ಸುಲಭವಾಗಿ, ಬಹಳ ಎತ್ತರವಾಗಿ ಆಲೋಚನೆ ಮಾಡೋದೇನು ಬೇಕಾಗಿಲ್ಲ. ಸಿಂಪಲ್, ಬಹಳ ಸಿಂಪಲ್ ಆಗಿ ಸರಳವಾಗಿ ಯೋಚನೆ ಮಾಡಬೇಕಾದ್ರೆ ನನಗಿಷ್ಟ ಇದೆ, ನನಗಿಷ್ಟ ಇಲ್ಲ, ಇಷ್ಟೇ. ನನಗಿಷ್ಟ ಇದೆ ಅನ್ನೋದನ್ನ ಇಷ್ಟ ಇಷ್ಟಪಟ್ಟು ಮಾಡ್ತಾರೆ, ಬಹಳ ಪ್ರೀತಿಯಿಂದ ಮಾಡ್ತಾರೆ, ಕೆಲವೊಂದು ಸಲ ಶ್ರದ್ಧೆ ಭಕ್ತಿಯಿಂದನೂ ಮಾಡ್ತಾರೆ. ನನಗಿಷ್ಟ ಇಲ್ಲ ಅಂದಿರೋದು ಅದು ಏನೇ ಆದರೂ ಪರವಾಗಿಲ್ಲ, ಅದಕ್ಕೆ ಸಾವಿರ ಬರಲಿ, ಲಕ್ಷ ಬರಲಿ, ಕೋಟಿ ಬರಲಿ, ಅವ್ರು ಮಾಡೋದಕ್ಕೆ ಹೋಗೋದಿಲ್ಲ. ಕಾರಣ ಏನು ಅಂದರೆ ನನಗಿಷ್ಟ ಇಲ್ಲ ಅನ್ನೋದು.
ಆ ಇಷ್ಟ ಇಲ್ಲ ಅನ್ನೋದು ಪ್ರತಿಯೊಬ್ಬರ ಸ್ವತಂತ್ರ. ಅದು ಏನು ಬೇಕಾದರೂ ತಿನ್ನಬಹುದು, ಯಾರ ಜೊತೆ ಬೇಕಾದರೂ ಮಾತಾಡಬಹುದು, ಯಾರ ಜೊತೆ ಏನು ಉಡುಗೆ ತೊಡುಗೆಗಳು ಬೇಕು ಹಾಕೊಳ್ಬಹುದು. ಅವ್ರಿಗೆ ಇಷ್ಟ ಇಲ್ಲದಿದ್ದ ಬಣ್ಣಗಳನ್ನು ತಗೊಂಡು ಬಂದು ಕೊಡ್ತಾರೆ ಎಷ್ಟೋ ಮನೆಗಳಲ್ಲಿ, ನೀನು ಇದೇ ಬಣ್ಣನೇ ಹಾಕೋಬೇಕು ಅಂತ. ಆಕೆ ಸಣ್ಣ ಮಗು, ಅಂದರೆ ಸಣ್ಣ ಮಗು ಏನಿಲ್ಲ, ಹೈಸ್ಕೂಲ್ ಮಗು. ಅವರಮ್ಮ ನೀಲಿ ಕಲರ್ ಬಣ್ಣ ಹಾಕು, ನೀಲಿ ಕಲರ್ ತುಂಬ ಚೆನ್ನಾಗಿ ಕಾಣಿಸ್ತೀಯ ಅಂತ. ಅವಳಿಗೆ ನೀಲಿ ಕಲರ್ ಅಂದ್ರೆ ಅಲರ್ಜಿ, ವಾಮಿಟ್ ಬರ್ತದೆ, ಮೈಯೆಲ್ಲ ಕಂಬಳಿ ಹುಳ ಬಿಟ್ಟಂಗಾಯ್ತು ಅಂತ ಆಡಿದೆಯಲ್ಲ, ಆ ರೀತಿ ಜಗಳ ಮಾಡ್ತಾಳೆ ತಾಯಿ ಹತ್ರ. ಆದರೆ ನೀಲಿ ಕಲರ್ ಹಾಕು, ನೀಲಿ ಕಲರ್ ಆಕೆ ಹಾಕೊಳ್ಳಲ್ಲ. ಅಂದರೆ ನಾನು ಹೇಳೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ, ಕುದುರೆಗೆ ಬಲವಂತವಾಗಿ ನೀರು ಕುಡಿಸೋದಕ್ಕೆ ಸಾಧ್ಯವಿಲ್ಲ. ಯಾರು ಕುದುರೆಗೆ ಬಲವಂತವಾಗಿ ನೀರು ಕುಡಿಸೋ ಪ್ರಯತ್ನ ಮಾಡ್ತಾರೆ, ಕುದುರೆಗೆ ಏನಾದರೂ ಕೋಪ ಬಂದರೆ ಜಾಡ್ಸ್ ಒದಿತದೆ. ಸೇಮ್ ಅದೇ ರೀತಿ ಅವ್ರಿಗೆ ಇಷ್ಟ ಇಲ್ಲದೆ ಇರೋದನ್ನ ನೀವು ಇಷ್ಟಪಡು ಇಷ್ಟಪಡು ಅಥವಾ ಇದನ್ನು ಮಾಡು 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 ಅಂತೇಳಿ ಅವ್ರಿಗೆ ನೀವು ಟಾರ್ಚರ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಇದು ಮಾಡೋದಿಲ್ಲ. ಇದು ಮಾಡೋದಿಲ್ಲ, ಅದು ಬೇರೆ ಕಡೆ. ಬಟ್ ಈ ಅಮ್ಮ ಅಥವಾ ಇವರು ಯಾರು ಇಷ್ಟ ಇಲ್ಲದಾದ್ರೂ ಮಾಡು ಅಂತ ಹೇಳ್ತವ್ರೋ ಇವರು ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಯಾಕೆಂದರೆ ನಾನು ಹೇಳಿದೆ, ನಾನು ಮಾಡಲಿಲ್ಲ, ನಾನು ಹೇಳ್ದೆ ತಿನ್ನಕ್ಕೆ ಹೇಳ್ದೆ ತಿನ್ನಲಿಲ್ಲ, ನಾನು ಅಲ್ಲೋಗು ಅಂತ ಹೇಳಿದೆ ಹೋಗಲಿಲ್ಲ. ಈ ರೀತಿಯೆಲ್ಲ ಇಂಡಿವಿಜುವಲ್ ಆಗಿ ಆಳವಾಗಿ ಅಧ್ಯಯನ, ಅಂದರೆ ಅವರವ್ರ ಅವ್ರ ಒಳಗಡೆ ಅವರೇ, ನಾನು ವ್ಯರ್ಥ, ನನ್ನನ್ನು ಯಾರೂ ಪ್ರೀತಿಸಲ್ಲ, ನನಗೆ ಬದುಕೇ ಇಲ್ಲ, ನನಗೆ ಜೀವನ ಇಷ್ಟ ಇಲ್ಲ, ಈ ರೀತಿಯಾಗಿ ಕೊನೆಗೆ ಹೆಂಡತಿ ಮಕ್ಕಳು, ಗಂಡ ಮತ್ತು ಮಕ್ಕಳು ಇಷ್ಟ ಇಲ್ಲದೆ ಇದ್ರೂ ಕೂಡ ಆಕೆ ಮಾಡಿರುವಂಥ ಬದನೆಕಾಯಿ ಪಲ್ಯನ ತಿಂದು ವಾಮಿಟ್ ಮಾಡಿದ್ದಾರೆ. ಆ ವಾಮಿಟ್ ಮಾಡಿದ್ದಕ್ಕೂ ಕೂಡ ಆ ಅಮ್ಮ ತಿರ್ಗಾ ಜಗಳ, ಅಂದರೆ ನಾನು ತಿಂದಿದ್ದನ್ನು ನನ್ನ ಬಲವಂತಕ್ಕೋಸ್ಕರ ತಿಂದು ಮತ್ತೆ ತಿರ್ಗಾ ವಾಮಿಟ್ ಮಾಡಿಬಿಟ್ಟಿದ್ದೀರಾ, ಮಕ್ಕಳಿಗೆಲ್ಲ ನೀವು ನನ್ನ ಮೇಲೆ ಪ್ರೀತಿ ಇಲ್ವಾ, ಬರೋ ವಾಮಿಟನ್ನ ಹೆಂಗೆ ತಡೆಯೋಕ್ಕಾಗುತ್ತೆ? ಆದರೆ ಈ ಅಮ್ಮನಿಗೆ ಹೋಗಿ ಕೌನ್ಸಿಲಿಂಗ್ಗೆ ನಾನು ಕರ್ಕೊಂಡು ಬಂದಾಗ ಆ ಅಮ್ಮನ ಹತ್ರ ಮಾತಾಡಿದ್ರೆ, ಅಲ್ಲಮ್ಮ ಅವ್ರಿಗೆ ಇಷ್ಟ ಇಲ್ಲದ್ರೆ ಯಾಕೆ ಕೊಡ್ತೀಯ ಅಂದರೆ, ಅದು ನನ್ನ ಮೇಲೆ ಇಷ್ಟ ಇದ್ದರೆ ಅವ್ರು ತಿನ್ನಬೇಕು, ನನ್ನ ಮೇಲೆ ಇಷ್ಟ ಇದ್ದರೆ ಗಂಡನಿಗೆ ನಾನು ಏನು ಮಾಡಿರ್ತೀನಿ ಅದನ್ನು ತಿನ್ನಬೇಕು, ನನಗಿಷ್ಟ ಇದೆ. ಸರಿ ತಾಯಿ, ಇಂಥ ಅಜ್ಞಾನಿಗಳು, ಮೂರ್ಖರು, ಮಹಾ ದಡ್ಡ ಶಿಖಾಮಣಿಗಳಿಗೆ ಯಾವ ರೀತಿ ಹೇಳ್ತೀರಾ ನೀವು? ಯಾವ ರೀತಿ ಹೇಳಿ ಅವ್ರಿಗೆ ಕನ್ವಿನ್ಸ್ ಮಾಡ್ತೀರಾ? ಇದೊಂದು ದೊಡ್ಡ ಕಾಯಿಲೆ. ಅಂದರೆ ನಾನು ಕಂಡಂತಹ ಸತ್ಯ ಇದು, ನನ್ನ ಅನುಭವದಲ್ಲಿ ಹೇಳ್ತೇನೆ. ನಾನು ಒಂದು ಎರಡನ್ನ ಕನ್ಸಿಡರ್ ಮಾಡೋದಿಲ್ಲ. ಓವರ್ ಆಲ್ ಓವರ್ ಆಲ್ ಕಾನ್ಸೆಪ್ಟಲ್ಲಿ ಪರ್ಸೆಂಟೇಜ್ ಯಾವುದು ಹೆಚ್ಚಾಗಿದೆಯೋ ಅದಕ್ಕೆ ಕಡೆ ಗಮನ ಕೊಡ್ತೀನಿ. ನನ್ನ ಮೂಲ ಉದ್ದೇಶ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥದ್ದು. ಆದ್ದರಿಂದ ಆಕೆ ನಿಜವಾಗ್ಲೂ ಅವ್ರಿಗೆ ಇಷ್ಟ ಇದೆ, ಇಷ್ಟ ಇಲ್ಲ, ಈಕೆಗೆ ಬೇಕಾಗಿಲ್ಲ, ಇವಳಿಗೇನು ಇಷ್ಟ ಇದೆ ಅದನ್ನು ಗಂಡ ಮಾಡಬೇಕು, ಮಕ್ಕಳು ಮಾಡಬೇಕು. ಅದನ್ನು ಮಾಡಲಿಲ್ಲ ಅಂದರೆ ಅವಳು ಡಿಪ್ರೆಷನ್ಗೆ ಹೋಗ್ಬಿಡ್ತಾಳೆ. ಈ ಅಮ್ಮ ಇದು ಸ್ಟಾರ್ಟಿಂಗ್ ಸ್ಟೇಜಲ್ಲೇ ಎದುರ್ಕೊಂಡು ಎದುರ್ಕೊಂಡು ಪಾಪ ಅವ್ರಿಗೆ ಇಷ್ಟ ಇಲ್ಲದ್ರು ಅಮ್ಮ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ಬಿಡ್ತಾಳೆ ಅಂತೇಳಿ ಮಕ್ಕಳಿಬ್ಬರು ತಿಂತಾವ್ರೆ, ಗಂಡನೂ ತಿಂತಾವನೆ. ಅವ್ರಿಗಾಗಲ್ಲ, ತಿನ್ನೋಕ್ಕಾಗಲ್ಲ. ಬಟ್ ಏನೋ ಒಂದು ನರಕಯಾತನೆ ಅನುಭವಿಸಿ ಅಟ್ಲೀಸ್ಟ್ ಹೊರಗಡೆ ಅಂಗಡಿಗೆ ಹೋಗಿ ಬರ್ತೀನಿ ಅಂತ ಅಂಗಡಿಗೆ ಹೋದಾಗಲಾದರೂ ವಾಮಿಟ್ ಮಾಡ್ಕೊಂಬರ್ತಾರೆ. ಅಮ್ಮನ ಎದುರುಗಡೆ ಮಾಡಲ್ಲ. ಹಿಟ್ಲರ್ ಥರ ಇದ್ದಾಳೆ. ಹಿಟ್ಲರ್ ಆದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಯಾವುದೋ ಒಂದು ಉದ್ದೇಶಕ್ಕೋಸ್ಕರ ಓಡಾಡ್ದ. ಬಟ್ ಈ ಅಮ್ಮ ತನ್ನ ಸ್ವಾರ್ಥಕ್ಕೋಸ್ಕರ ಇನ್ನೊಬ್ಬರನ್ನ ಬಲಿ ಕೊಡುವಂತಹ ಕಾಯಿಲೆ, ಮಹಾ ಕಾಯಿಲೆ ಇದು. ದಯಮಾಡಿ ಈ ರೀತಿ ನಿಮ್ಮ ಮನೆಗಳಲ್ಲೂ ಏನಾದರೂ ಇದ್ದರೆ ಅಥವಾ ಅಕ್ಕಪಕ್ಕ ಮನೆಗಳಲ್ಲಿ ಇದ್ದರೆ ಇಂಥವ್ರಿಗೆ ಒಂದು ಸ್ವಲ್ಪ ವಿಚಾರಗಳನ್ನು ನೀವು ತಿಳಿಸ್ತಾ ಹೇಳಬೇಕು. ಯಾವುದು ಏನು, ಯಾವುದು ಸತ್ಯ, ಯಾವುದು ಸುಳ್ಳು, ಯಾವುದು ಸರಿ ತಪ್ಪು, ಈ ರೀತಿ ಮಾಡೋದ್ರಿಂದ ಏನೇನು ಅನಾಹುತ ಆಗುತ್ತೆ ಅಂತ. ಇಲ್ಲಿ ನಾನು ಈ ಕತೆ ಹೇಳಿದ ನಾರ್ತ್ ಇಂಡಿಯನ್ಸ್ ಒಬ್ಬರು ಬರ್ತಾರೆ. ಇದೇ ರೀತಿ ಗಂಡ ಹೆಂಡತಿಗೆ ಮತ್ತು ಮಕ್ಕಳಿಗೆ, ಅಪ್ಪ ಅಮ್ಮನಿಗೆ ಬಲವಂತವಾಗಿ ಎಲ್ಲವನ್ನು ತಂದ್ಕೊಡೋನು. ಕಾಲೇಜ್ ಹುಡುಗ, ಹದಿನೆಂಟು ಹತ್ತೊಂಬತ್ತು ವರ್ಷದ ಹುಡುಗ, ಅವರಪ್ಪನ ಟಾರ್ಚರ್ ತಡೆಯೋಕ್ಕಾಗ್ದಿರ, ಯಾರಿಗೂ ಹೇಳ್ದಿರ. ನೋಡಿ, ನಾನಿಲ್ಲಿ ನನ್ನ ಅನುಭವಗಳನ್ನ ಹಂಚ್ಕೊಳ್ತಾ ಇದ್ದೀನಿ. ಸಾಕಷ್ಟು ಜನ ಬಾಯಿ ಬಿಟ್ಟು ಹೇಳ್ಕೊಳ್ತಾರೆ, ನನಗೆ ಈ ಥರ ಸಮಸ್ಯೆ ಇದೆ, ನನಗೆ ಹಿಂಗಿದೆ ಅಂತ. ಕೆಲವರು ಸಮಸ್ಯೆಗಳನ್ನು ಹೇಳ್ಕೊಳ್ಳೋದೇ ಇಲ್ಲ, ಸೀದಾ ಫೈನಲ್ ಡಿಸಿಷನ್ ತಗೊಂಡ್ಬಿಡ್ತಾರೆ. ಹೋದ, ರೈಲಿಗೆ ತಲೆ ಕೊಟ್ಟು ಮಗು ಸತ್ತೋದ. ಹದಿನೆಂಟು ವರ್ಷದ ಹುಡುಗ ಈ ಇವ್ರ ಅಪ್ಪನ ಕಾಟ ತಡೆಯೋಕ್ಕಾಗ್ದಿರ ಯಾರಿಗೂ ಹೇಳಿಲ್ಲ, ಅಮ್ಮಂಗೆ ಹೇಳಿಲ್ಲ, ತಂಗಿ ಇದ್ದಾರೆ, ಅಣ್ಣ ಇದ್ದಾನೆ, ಯಾರಿಗೂ ಹೇಳಲಿಲ್ಲ, ಮನೇಲಿ ಅಜ್ಜಿ ತಾತ ಇದ್ದಾರೆ, ಯಾರಿಗೂ ಹೇಳಿಲ್ಲ. ಸೀದಾ ನೋಟ್, ಸೂಸೈಡ್ ನೋಟ್ ಬರೆದ್ಬಿಟ್ಟು, ನನ್ನ ಕೈಲಿ ಟಾರ್ಚರ್ ತಡೆಯೋಕ್ಕಾಗಲ್ಲ, ನನಗಿದು ಜೀವನನೇ ಇಲ್ಲ, ಹಿಂಸೆ ಬೇಡ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಸೂಸೈಡ್ ಮಾಡ್ಕೊ. ಆಮೇಲೆ ಗುಳೋ ಅಂತ ಅಳ್ತಾವನು. ಈಗ ಹತ್ರ ಏನು ಬಂತು, ಏನೋ ಮನೆ ಬಿಟ್ಟು ಓಡೋಗಿದ್ರೆ ಇವತ್ತೆಲ್ಲ ನಾಳೆ ಬರ್ತಾನೆ, ಮುಂದಿನ ವಾರ ಬರ್ತಾನೆ, ಮುಂದಿನ ತಿಂಗಳು ಬರ್ತಾನೆ, ಬಟ್ ಪ್ರಪಂಚನೇ ಬಿಟ್ಟು ಹೋಗ್ಬಿಟ್ಟ ಅವನು. ಈಗ ಅಳ್ತಾನೆ ಗೊಳೋ ಅಂತ, ನಾನು ತಪ್ಪು ಮಾಡ್ಬಿಟ್ಟೆ ತಪ್ಪು ಮಾಡ್ಬಿಟ್ಟೆ ಅಂತ. ಪ್ರತಿಯೊಬ್ಬನಿಗೂ ತಪ್ಪು ಮಾಡಬೇಕಾದ್ರೆ ತಪ್ಪು ಅನ್ಸಲ್ಲ. ನಾನು ನಿಮಗೆಲ್ಲ ಹೇಳಕ್ ಬರ್ತಾ ಇರೋದು ಏನು ಅಂತಂದ್ರೆ, ಇನ್ನೊಬ್ಬರ ಮೇಲೆ ಅಧಿಕಾರ ಚಲಾಯಿಸೋದು ಅದೊಂದು ಮಹಾಪಾಪ. ಅದು ಗಂಡ ಹೆಂಡತಿ ಮಕ್ಕಳು ತುಂಬ ಕ್ಲೋಸ್ ರಿಲೇಷನ್, ಬ್ಲಡ್ ರಿಲೇಷನ್ ಆಗಿದ್ರು ಪರವಾಗಿಲ್ಲ, ಇನ್ನೊಬ್ಬರ ಮೇಲೆ ಅಧಿಕಾರ ಚಲಾಯಿಸಬೇಡಿ. ಆ ಅಧಿಕಾರ ಚಲಾಯಿಸೋದು ಹೆಂಗಿರುತ್ತೆ ಅಂತಂದರೆ, ನನಗಿಷ್ಟ ಇಲ್ಲದಿದ್ರು ನಿನಗಿಷ್ಟ ಇಲ್ಲದಿದ್ರು ನನಗಿಷ್ಟ ಇದೆ, ಅದನ್ನು ನೀನು ಮಾಡಲೇಬೇಕು ಅನ್ನೋದು ಯಾರ್ಯಾರು ಮಾಡ್ತಾರೋ, ಅದು ಹಿರಿಯರಾಗಿರಲಿ ಕಿರಿಯರಾಗಿರಲಿ, ಅಥವಾ ಗಂಡ ಹೆಂಡತಿ ಮಕ್ಕಳೇ ಆಗಿರಲಿ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ಸ್ನೇಹಿತರು ಯಾರೇ ಇದ್ದರೂ ಕೂಡ ಆ ರೀತಿ ಮಾಡ್ತಿರಲ್ಲ, ಮಾಡಕ್ ತಲೆ ಮೇಲೆ ಕಾಲಿಟ್ಟು ಹೇಳ್ತಿರಲ್ಲ, ಆ ರೀತಿ ಮಾಡಿದಾಗ ಏನಾಗುತ್ತೆ, ಅದು ಅವ್ರು ನಿಮ್ಮ ಮೇಲೆ ಗೌರವಕ್ಕೋಸ್ಕರನೋ ಪ್ರೀತಿಗೋಸ್ಕರನೋ ಜಗಳ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ನೀವು ಒಪ್ಕೊಳ್ಳಿಲ್ಲ ಅಂದಾಗ ಬಲವಂತವಾಗಿ ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಒಂದು ಸಲ ಮಾಡ್ತಾರೆ, ಎರಡು ಸಲ ಮಾಡ್ತಾರೆ, ಮಾಡಿ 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 ಒಂದು ದಿವಸ ಅದು ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಬಾಂಬ್ ಬ್ಲಾಸ್ಟ್ ಆಗುತ್ತೆ ಅಂದರೆ ಬಾಂಬ್ ಹೇಗೆ ಮಾಡ್ತಾರೆ ಅನ್ನೋದು ನಿಮಗೆ ತಿಳಿಸ್ತೀನಿ. ಅದರೊಳಗಡೆ ಒಂದು ಮದ್ದಿರುತ್ತೆ, ಪೌಡ್ರು ಪುಡಿ. ಆ ಮದ್ದಿನ ಪುಡಿಯನ್ನು ಒಂದು ಕೆ ಜಿ ಮದ್ದಿನ ಪುಡಿಯನ್ನು ಚೆನ್ನಾಗಿ ಕುಟ್ಟಿ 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 ಇಷ್ಟು ದಪ್ಪ ಚೀಲದಲ್ಲಿರೋವಂಥದ್ದನ್ನು ಚಿಕ್ಕದೊಂದು ಡಬ್ಬದಲ್ಲಿ ಹಾಕೋ ಥರ ಮಾಡ್ತಾರೆ. ಅಂದರೆ ಒಂದು ಕಾಲು ಕೆ ಜಿ ಹಿಡಿಯೋಷ್ಟು ಮಾಡ್ತಾರೆ. ಆವಾಗ ಬೆಂಕಿ ಹಚ್ಚಿದ್ರೆ ಅದು ಬ್ಲಾಸ್ಟ್ ಸಿಕ್ಕಾಪಟ್ಟೆ ಆಗುತ್ತೆ. ಅದನ್ನೇ ಇನ್ನೂ ನೀವೇನಾದರೂ ಕಂಪ್ರೆಸರ್ ಮಾಡಿ ಈ ದೀಪಾವಳಿ ಹಬ್ಬದ ದಿವಸ ಆಟಮ್ ಬಾಂಬ್ ಹೊಡಿತಾರಲ್ಲ, ಇಷ್ಟೇ ಇಷ್ಟು ಇರುತ್ತೆ, ಬಟ್ ಎಂಥ ಸೌಂಡ್ ಬರುತ್ತೆ. ರೀಸನ್ ಏನು ಅಂದರೆ ಅಷ್ಟು ದೊಡ್ಡ ಪೌಡ್ರನ್ನ ಚೆನ್ನಾಗಿ ಕುಟ್ಟಿ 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 ಕಂಪ್ರೆಸ್ ಮಾಡಿ ಇಷ್ಟು ಮಾಡ್ತಾರೆ. ಆವಾಗ ಬಾಂಬ್ ಬ್ಲಾಸ್ಟ್ ಆಗುತ್ತೆ, ಸೌಂಡ್ ಸಿಕ್ಕಾಪಟ್ಟೆ ಬರುತ್ತೆ. ಸೇಮ್ ಅದೇ ರೀತಿಯೇ ನಮ್ಮ ಮನಸ್ಸಿನ ಒಳಗಡೆ ಕೂಡ ಯಾರು ನಮ್ಮನ್ನು ತುಳಿತಾ ಇದ್ದಾರೆ, ಯಾರು ನಮ್ಮನ್ನು ಆಡಳಿತ ಮಾಡ್ತಾ ಇದ್ದಾರೆ, ನಮಗೆ ಇಷ್ಟ ಇಲ್ಲದೇ ಇದ್ರೂ ಇಷ್ಟ ಇದೆ ನೀನು ಮಾಡಲೇಬೇಕು ಅಂತ ಬಲವಂತ ಮಾಡ್ತಾ ಇದ್ದಾರೆ, ಫೋರ್ಸ್ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಕಂಪ್ರೆಸ್ ಆಗ್ತಾ ಇದೆ, ಕಂಪ್ರೆಸ್ ಆಗ್ತಾ ಇದೆ, ಕಂಪ್ರೆಸ್ ಆಗ್ತಾ ಇದೆ. ಕಂಪ್ರೆಸ್ ಆಗಿ ಒಂದು ದಿವಸ ಬ್ಲಾಸ್ಟ್ ಆಗುತ್ತೆ. ಬ್ಲಾಸ್ಟ್ ಆದಾಗ ಆ ಬ್ಲಾಸ್ಟ್ ಅಂದರೆ ಆಟಮ್ ಬಾಂಬ್ ಅಂದರೆ ಫೈನಲ್ ಡಿಸಿಷನ್ ಮೇಲೆ ಹೋಗ್ಬಿಡೋದು, ಸೂಸೈಡ್ ಮಾಡ್ಕೊಂಬಿಡೋದು. ಅಕಸ್ಮಾತ್ ಅದಕ್ಕಿಂತ ಕೆಳಗಡೆ ಡಿಸಿಷನ್ ಅಂದರೆ ಎದುರುಗಡೆ ಯಾರಾದರೂ ಇರಲಿ, ಅವನ ಅಪ್ಪನೇ ಇರಲಿ, ಅಮ್ಮನೇ ಇರಲಿ, ಯಾರಾದರೂ ಇರಲಿ, ಬಾಯಿಗೆ ಬಂದಂಗೆ ಫುಲ್ ರೈಸ್ ಆಗ್ಬಿಡ್ತಾರೆ. ಇಷ್ಟು ದಿವಸ ಮುಚ್ಕೊಂಡು ಅಯ್ಯೋ ಇವನು ಎಂಥ ಸೈಲೆಂಟ್ ಅನ್ಕೊಂಡಿದ್ದ, ಇವನು ಹಿಂಗೆ ಬರ್ ಬಡ್ಕೊಳ್ತಾನ, ಇವನು ಹಿಂಗೆ ಕಿರ್ಚ್ಕೊಳ್ತಾನ, ಇವನಿಗೆ ಯಾರೋ ಏನೋ ಮಾಡಿಸ್ಬಿಟ್ಟವ್ರೆ, ಇವನಿಗೆ ಏನೋ ಆಗ್ಬಿಟ್ಟೈತೆ, ದೆವ್ವ ಮೆಟ್ಕೊಂಡ್ಬಿಟ್ಟೈತೆ, ಇವನಿಗೆ ಗಾಳಿ ಬಂದ್ಬಿಟ್ಟೈತೆ, ಅದಕ್ಕೋಸ್ಕರ ಹಿಂಗೆಲ್ಲ ಆಡ್ತಾನೆ ಅಂತ. ಅಂದರೆ ಮಾಡ್ ಮಾಡಿದ್ದೇ ಇವರು. ಆದರೆ ಹೇಳೋವಂಥ ರೀತಿ ನೀತಿ ಹೆಂಗಿದೆ ಅಂತಂದರೆ ಇವನಿಗೇನೋ ಆಗ್ಬಿಟ್ಟಿದೆ, ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ ಅಂತ ಆಮೇಲೆ ಫೈನಲ್ ಆಗಿ ಅನ್ನೋದು. ಇಪ್ಪತ್ತ್ಮೂರು ವರ್ಷದ ಹುಡುಗ ಅವರ ತಂದೆ, ನಲವತ್ತೇಳು ವರ್ಷದ ತಂದೆ ಕತ್ತಿನ ಪಟ್ಟೆ ಹಿಡಿದು ತಂದೆಗೆ ಹೊಡೆದ್ಬಿಟ್ಟವನೆ. ಏನಕ್ಕೆ ಹೊಡೆದವನೇ ಅಂತಂದರೆ ಅವ್ರ ಮನೇಲಿ ಅವ್ರ ಅಮ್ಮ ಹೇಳೋದು ಅಂದರೆ, ಕೆಲವ್ರು ಬಂದರೆ ನಿಜವಾಗ್ಲೂ ನಗು ತಡ್ಕೊಳಕ್ಕಾಗಲ್ಲ, ನಗು ಬರುತ್ತೆ, ಯಾರೋ ಏನೋ ಮಾಡಿಸ್ಬಿಟ್ಟವ್ರೆ ಗುರುಜಿ, ಅದಕ್ಕೋಸ್ಕರ ನೋಡಿ ಮಗ ಎತ್ತು ಮಗ ಜನ್ಮ ಕೊಟ್ಟ ತಂದೆಗೆ ಹೊಡೆದ್ಬಿಟ್ಟವನೆ. ತಂದೆಗೆ ಯಾಕೆ ಹೊಡೆದ ರೀಸನ್ ಅದನ್ನು ಕೇಳ್ತಾ ಇಲ್ಲ ಅವಳು. ಅವಳೇನಂದ್ರೆ ಮಗ ತಂದೆಗೆ ಹೊಡೆದ್ಬಿಟ್ಟವನೆ ಅಂತ. ಯಾಕೆ ಹೊಡೆದಿದ್ದಾನೆ ಅಂದರೆ ಸೇಮ್ ಕೇಸ್, ಅವರಪ್ಪ ಇವಾಗ ಹತ್ಕೊಂಡು ಕುಂತ್ಕೊಂಡು ಅವ್ನು ಗೊಳೋ ಅಂತಾನೆ, ನನಗೆ ಮಾನ ಮರ್ಯಾದೆ ಇಲ್ಲ, ಮಗನ ಕೈಯಲ್ಲಿ ಹೊಡೆಸ್ಕೊಂಡಂಥ ಪಾಪಿ ನಾನು ಅಂತ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅವನಿಗೆ. ಆದ್ರೆ ಅವನೇನು ತಪ್ಪು ಮಾಡಿದಾನೆ ಅದು ಗೊತ್ತಿಲ್ಲ, ಮಗ ಏನು ತಪ್ಪು ಮಾಡಿದಾನೆ ಅದನ್ನು ಮಾತ್ರ ಹೇಳ್ತಾವನು.
ಅವನು ಮಗನಿಗೆ ಇದೇ ರೀತಿ, ನೀನು ಈ ಶೂ ಹಾಕಬೇಡ, ಈ ಬ್ಯಾಗ್ ಹಾಕಬೇಡ, ಅಲ್ಲೋಗು ಇಲ್ಲೋಗು, ಅವ್ರ ಹತ್ರ ಮಾತಾಡಬೇಡ, ಇವ್ರ ಹತ್ರ ಮಾತಾಡಬೇಡ, ಇದು ಮಾತಾಡಬೇಡ ಅಂದರೆ ಅಕಸ್ಮಾತ್ ಏನೋ ಅಪ್ಪಿ ತಪ್ಪಿ ಮಾತಾಡ್ಬಿಟ್ಟ ಅಂತ ಇಟ್ಕೊಳ್ಳಿ, ಅದಕ್ಕೆ ದೊಡ್ಡದಾಗಿ ಪನಿಷ್ಮೆಂಟ್ ಕೊಡೋದು, ಬೆಲ್ಟ್ ತಗೊಂಡು ಮಗನಿಗೆ ಚೆನ್ನಾಗಿ ಬಾರಿಸೋದು. ಈ ಥರ ಬಾರಿಸ್ದವನಿಗೆ ಎಷ್ಟು ದಿವಸ ಮಕ್ಕಳು, ವಯಸ್ಸಿಗೆ ಬಂದಂಥ ಮಕ್ಕಳು ಅದನ್ನು ತಡ್ಕೊಂಡಿರ್ತಾರೆ, ಒದೆ ತಿಂತಾರೆ. ನೀವು ಏನೋ ಒಂದು ಮಾತು ಬೈದ್ಬಿಡಿ, ಕಿವಿಲಿ ಕೇಳಿ ಕಿವಿಲಿ ಬಿಟ್ಬಿಡ್ತಾರೆ. ಕೆಲವರು ಹೃದಯದಲ್ಲಿ ಇಟ್ಕೊಂಡಿರ್ತಾರೆ, ಬಟ್ ಬಿಟ್ಬಿಡ್ತಾರೆ. ಬಟ್ ಶಾರೀರಿಕವಾಗಿ ಯಾರು ಚಿತ್ರಹಿಂಸೆ ಮಾಡ್ತಾರಲ್ಲ, ಇವರು ಟ್ರಿಗರ್ ಆಗ್ಬಿಡ್ತಾರೆ, ಇವ್ರಿಗೆ ಮನೋರೋಗ ಸ್ಟಾರ್ಟ್ ಆಗುತ್ತೆ. ಒಂದು ಯುದ್ಧಕ್ಕೆ ಹೊರಗಡೆ ಅಂದರೆ ಆಕ್ರಮಣ ಮಾಡ್ತಾರೆ, ಅದು ತಂದೆ ಆಗಿರಲಿ ತಾಯಿ ಆಗಿರಲಿ ಯಾರೇ ಆಗಲಿ, ಇದು ಒಂದು ರೀತಿ ಒಳಗಡೆ ಇರೋದೆಲ್ಲ ರಿಲೀಸ್ ಆಯಿತು ಅಂತ. ಕೆಲವೊಬ್ಬರು ಆಕ್ರಮಣ ಮಾಡಲ್ಲ, ತನ್ನನ್ನು ತಾನು ಡ್ಯಾಮೇಜ್ ಮಾಡ್ಕೊಳ್ತಾರೆ, ಕತ್ಲು ಕೋಣೆಗೆ ಹೋಗ್ಬಿಡ್ತಾರೆ, ಯಾರ ಜೊತೆನೂ ಮಾತಾಡಲ್ಲ, ಲೈಟ್ ಆಫ್ ಮಾಡ್ಬಿಡ್ತಾರೆ, ಒಬ್ಬನೇ ಇರ್ತಾನೆ, ಫ್ಯಾನ್ ಹಾಕೊಂಡಿರ್ತಾನೆ, ಟಿ ವಿ ಇರುತ್ತೆ, ಟಿ ವಿ ಆನ್ ಆಗಿರಲ್ಲ, ಟಿ ವಿ ನೋಡ್ತಾ ಇರ್ತಾರೆ, ಫ್ಯಾನ್ ನೋಡ್ತಾ ಇರ್ತಾರೆ, ಎಲ್ಲೋ ಶೂನ್ಯದಲ್ಲಿ ಇರ್ತಾರೆ. ಯಾಕೆ ಹಿಂಗೆ ಅಂದರೆ, ಚೆನ್ನಾಗಿ ಬಾಳಿ ಬದುಕುವಂಥವ್ರನ್ನ, ಅದು ಹೆಂಡತಿ ಆಗಿರ್ಬೋದು ಗಂಡ ಆಗಿರ್ಬೋದು, ಇಷ್ಟ ಇಲ್ಲದೆ ಇರೋದನ್ನ ಯಾರು ಇಷ್ಟ ಇದೆ ನನಗೋಸ್ಕರ ನೀನು ಮಾಡಲೇಬೇಕು ಅಂತೇಳಿ ಬಲವಂತವಾಗಿ ಮಾಡಿಸ್ತಾರಲ್ಲ, ಇವರೆಲ್ಲರೂ ಕೂಡ ಇದೇ ರೀತಿ ನರಕ ಯಾತನೆ ಅನುಭವಿಸ್ತಾ ಇರ್ತಾರೆ. ಈ ರೀತಿ ಸಾಕಷ್ಟು ಕೇಸ್ಗಳನ್ನು ಅಟೆಂಡ್ ಮಾಡಿದ್ದೀನಿ. ನಿಜವಾಗ್ಲೂ ಯಾವ ದೆವ್ವ ಮೆತ್ಕೊಂಡಿಲ್ಲ, ಯಾರೂ ಏನೂ ಮಾಡಿಸಿಲ್ಲ. ಅವ್ರ ಮನೆಗಳಲ್ಲಿರೋ ಸಮಸ್ಯೆಗಳು, ನಾನು ಸಮಸ್ಯೆ ಮಾಡ್ತಾ ಇದ್ದೀನಿ ಅಂತ ಸಮಸ್ಯೆನೇ ಅವನಿಗೆ ಗೊತ್ತಿಲ್ಲದೆ ಇದ್ಮೇಲೆ ಪರಿಹಾರ ಅವನಿಗೆ ಹೇಳಿ ಏನು ಪ್ರಯೋಜನ, ಎಲ್ಲೂ ಹುಡ್ಕಕ್ಕೆ ಹೋಗ್ತಾರೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ಮಾಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Text ಮೆಸೇಜ್ ಅಥವಾ Voice ಮೆಸೇಜ್ ಕೂಡ ಕಳಿಸಬಹುದು. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಹಂಚೋದ್ರಿಂದ ಬೆಳೆಯುತ್ತೆ, ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ ಬೇಕೇ ಬೇಕು. ಇದೆಲ್ಲ ಆರು ಸ್ತರಗಳಲ್ಲಿ ಮನುಷ್ಯ ಬದುಕಿದ್ರೆ ಅತ್ಯದ್ಭುತವಾಗಿ ಅವನು ಕೂಡ ಬದುಕೋದ್ರ ಜೊತೆಗೆ ಇನ್ನೊಬ್ಬರು ಕೂಡ ಬದುಕಿಸ್ತಾನೆ. ಆದ್ದರಿಂದ ಇದನ್ನೆಲ್ಲ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.